ಯಾರೇ ಜಮೀನು ಒತ್ತುವರಿ ಮಾಡಿದ್ರೂ ತೆರವು ಕಾರ್ಯಾಚರಣೆಯನ್ನ ಮಾಡಬೇಕು. ಹೈಕೋರ್ಟ್ ಸೂಚನೆ ಕೊಟ್ಟಿತ್ತು, ಹೀಗಾಗಿ ಸರ್ವೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ pradeep eshwar ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಹೈಕೋರ್ಟ್ ಏನೋ ಸೂಚನೆ ಕೊಟ್ಟಿದೆ, ಸೊ ಹಾಗಾಗಿ ಒಂದ್ ಕಡೆ ಒತ್ತುವರಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ ಸರಿ. ಆದ್ರೆ ಕುಮಾರಸ್ವಾಮಿ ಅವರು ಮಾತನಾಡಬಾರ್ದು ಅಂತಂದ್ರೆ ಯಾವ ಲೆಕ್ಕಾಚಾರ pradeep eshwar ಅವರೇ? ಯಾಕೆಂತಂದ್ರೆ ಈ ಒತ್ತುವರಿ ಕಾರ್ಯಾಚರಣೆ ಏನಾಗ್ತಾ ಇದೆ, ಈ ಭೂಮಿ ಅವರಿಗೆ ಸೇರಿರುವಂತದ್ದು. ಸೊ ಹಾಗಾಗಿ ಅವ್ರು ರಿಯಾಕ್ಟ್ ಮಾಡೋದು, ರಿಯಾಕ್ಟ್ ಮಾಡದೇ ಇರೋದು ಅವ್ರಿಗೆ ಬಿಟ್ಟಂತಹ ವಿಚಾರ. ನೀವೇನ್ ಅದನ್ನ ಪ್ರಶ್ನೆ ಮಾಡೋದು ಅಂತ ಹೇಳಿ ಒಂದಷ್ಟು ಪ್ರಶ್ನೆಗಳು ಕೂಡ ಉದ್ಭವ ಆಗತ್ತೆ. ಸೈಲೆಂಟ್ ಆಗಿದ್ರು ಸೈಲೆಂಟ್ ಆಗಿದ್ರು ಅಂತ ಕೂಡ ಮಾತನಾಡ್ತೀರಿ. ಇನ್ ಕೇಸ್ ಅವ್ರು ಹೇಳಿಕೆ ಕೊಟ್ಟರು ಮುಚ್ಚಿ ಹಾಕುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ತೀರಿ. ಯಾವ ರೀತಿಯಾದಂತಹ ಮಾತು ನಿಮ್ದು ಅಂತ ಸೀರಿಯಸ್ ಆಗಿ ಗೊತ್ತಾಗ್ತಿಲ್ಲ.